ದೇಶದ ಜನ ಕೂಡ ಫಾಲೋ ಮಾಡ್ತಿದ್ದಾರೆ. ಮತ್ತೊಂದು ಅಪ್ಡೇಟ್ ಲಭ್ಯವಾಗ್ತಾ ಇದೆ. ಪಾಕ್ ದಾಳಿಗೆ ಭಾರತದಿಂದ ನಿರಂತರವಾಗಿ ಪ್ರತ್ಯುತ್ತರವನ್ನ ನೀಡಲಾಗ್ತಾ ಇದೆ. ಎಲ್ಲವೂ ಕೂಡ ವಿಫಲ ಯತ್ನ Pakistan ದಿಂದ. ರಜೌರಿ ನೌಶೇರಾದಲ್ಲಿ ಭಾರೀ ಸ್ಫೋಟದ ಸದ್ದು ಕೇಳೋದಕ್ಕೆ ಸಿಕ್ಕಿದೆ. Pakistan ದ ಮೇಲೆ ಆರು ಖಂಡಾಂತರ ಕ್ಷಿಪಣಿಯಿಂದ ದಾಳಿಯಾಗಿದೆ. ತನ್ನ ವಾಯು ಪ್ರದೇಶವನ್ನ ಬಂದ್ ಮಾಡಿದೆಯಂತೆ ಸದ್ಯ ಪಾಪಿ Pakistan. ಭಾರತ ದಾಳಿ ಬೆನ್ನಲ್ಲೇ ಪಾಕ್ ವಾಯು ಪ್ರದೇಶ ಕಂಪ್ಲೀಟ್ ಆಗಿ ಕ್ಲೋಸ್ ಆಗಿದೆ. ಪಾಕ್ ದಾಳಿಗೆ ಭಾರತದಿಂದ ಈ ರೀತಿ ಪ್ರತ್ಯುತ್ತರವನ್ನ ನೀಡಲಾಗ್ತಾ ಇದೆ. Pakistan ಕ್ಕೆ ಭಯ ಇದೆ. ಆ ಭಯದಲ್ಲೂ ಕೂಡ ಶೌರ್ಯದ ಪ್ರದರ್ಶನ ಮಾಡೋಕ್ ಹೋಗುತ್ತೆ, ಬಟ್ ಅದು ಸಾಧ್ಯ ಆಗ್ತಾ ಇಲ್ಲ. ಕಾರಣ, ಭಾರತೀಯ ಸೇನೆ ಪ್ರತಿ ಹಂತದಲ್ಲೂ ಕೂಡ ಪ್ರತಿ ಹಂತದಲ್ಲೂ ಕೂಡ Pakistan ದ ದಾಳಿಯನ್ನ ವಿಫಲಗೊಳಿಸ್ತಾ ಇದೆ. ಹಾಗಾಗಿ ಈಗ Pakistan ತನ್ನ ವಾಯು ಪ್ರದೇಶವನ್ನ ಕಂಪ್ಲೀಟ್ ಆಗಿ ಕ್ಲೋಸ್ ಮಾಡ್ಕೊಂಡಿದೆ. ಭಾರತ ದಾಳಿ ಬೆನ್ನಲ್ಲೇ ಪಾಕ್ ವಾಯು ಪ್ರದೇಶ ಸದ್ಯ ಬಂದ್ ಆಗಿದೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಸೊ ಬೆಳಗ್ಗೆ ಆದ್ರೂ ಕೂಡ ಈಗಲೂ ದಾಳಿ ಪ್ರತಿದಾಳಿ ಮುಂದುವರಿತಾ ಇದೆ ಅನ್ನೋದ್ರ ಡೀಟೇಲ್ಸ್ ಇದು. ಬೆಳಗ್ಗೆ ಕೂಡ ಪಾಕ್ನಿಂದ ಅಟ್ಯಾಕ್ಗೆ ಪ್ರಯತ್ನಗಳಾಯ್ತು, ಬಟ್ ಭಾರತೀಯ ಸೇನೆ ಅದಕ್ಕೆ ತಕ್ಕ ಪ್ರತ್ಯುತ್ತರವನ್ನ ಕೊಟ್ಟಿದೆ. ಮತ್ತೊಂದು ಕಡೆ ಈ ಜಮ್ಮು ಕಾಶ್ಮೀರ ಭಾಗದಲ್ಲೂ ಕೂಡ ನಮ್ಮ ಭಾರತೀಯ ಸೇನೆ ಮುನ್ನೆಚ್ಚರಿಕಾ ಕ್ರಮವಾಗಿ ಒಂದಷ್ಟು ನಿರ್ಧಾರಗಳನ್ನ ಕೂಡ ಕೈಗೊಳ್ಳಲಾಗ್ತಾ ಇದೆ.
और एक गाड़ी वाली गलत गुजरी है, बच गई, शुक्र है। जब गिरा ना आग लगी, गाड़ी गुजर गई एक। मैंने भी सोचा, मैं कहा नहीं यार, तो बड़ा रिस्क है।
ಆ ಕಡೆ Pakistan ದಲ್ಲಿ ಪ್ರಮುಖ ಏರ್ಪೋರ್ಟ್ಗಳು ಕ್ಲೋಸ್ ಆಗಿದೆ, ಪ್ರಮುಖ ಗಡಿಗಳನ್ನ ಕ್ಲೋಸ್ ಮಾಡ್ಕೊಂಡಿದೆ Pakistan.
ये उल्टा है यहाँ पे, मेरे सामने उल्टा है। तेजी होके उलट गया है, वो तेजी से निकला है।
ಬಟ್ Pakistan ದ ನಾಗರಿಕರನ್ನ ನಾವು ನೆನಪು ಮಾಡ್ಕೊಂಡ್ರೆ ಅಯ್ಯೋ ಪಾಪ ಅನ್ಸುತ್ತೆ. ಕಾರಣ, Pakistan ದ ಪ್ರಧಾನಿ ಎಸ್ಕೇಪ್, ಸೇನಾ ಮುಖ್ಯಸ್ಥರು ಎಸ್ಕೇಪ್, ಮತ್ತೊಂದು ಕಡೆ ಹಮಾಸ್ ಉಗ್ರರ ಕೈ ವಶದಲ್ಲಿ ಅಲ್ಲಿನ ಸೇನೆ.
और एक गाड़ी वाली गलत गुजरी है, बच गई, शुक्र है। जब गिरा ना आग लगी, गाड़ी गुजर गई एक। मैंने भी सोचा, मैं कहा नहीं यार, तो बड़ा रिस्क है।
ಇಂಥದ್ರಲ್ಲಿ ನಾಗರಿಕರನ್ನ ಹೇಗೆ ರಕ್ಷಣೆ ಮಾಡ
ये।